ನೋಡಿ, ಈ ದೇಶದಲ್ಲಿ ಎಲ್ಲಾ ಧರ್ಮೀಯರು, ನೋಡಿ, ದೇಶದಲ್ಲಿ ಎಲ್ಲಾ ಧರ್ಮೀಯರು ಒಂದು. ಯಾವುದೇ ಧರ್ಮದವರಿಗೆ ತೊಂದರೆ ಮಾಡಿದ್ರೆ ಸರ್ಕಾರ ಸಹಿಸಿಕೊಳ್ಳೋದಿಲ್ಲ.
ಅಲ್ಲ ಸರ್, ಮುಸ್ಲಿಂ ನೀವೇ ಕಿತ್ಕೊಂಡು ಹೋಗ್ಬೇಕು.
ಅಲ್ಲ, ಸರ, ಪಾಕಿಸ್ತಾನದ
ನಾವ್ ಯಾವನೇ ಎತ್ಕೊಂಡು ಹೋದ್ರೆ ಪನಿಷ್ಮೆಂಟ್ ಮಾಡ್ತೀವಲ್ಲ, ಯಾಕೆ ಮಾಡಂಗಿಲ್ಲ? ಆಯ್ತಪ್ಪ, ಸಿಂದಗಿ ಒಳಗೆ ರಾಷ್ಟ್ರಧ್ವಜ ಯಾರು ಹಾರಿಸಿದ್ರು?
ಅಲ್ಲ ಸರ್, ಅದ್ ಬಿಡ್ರಿ, ನೀವು
ಸಿಂದಗಿ ಒಳಗೆ ಯಾರು ರಾಷ್ಟ್ರಧ್ವಜ ಹಾರಿಸಿದ್ರು? ಇದನ್ನು ಹೇಳ್ರಿ, ಸಿಂದಗಿ ಒಳಗೆ ರಾಷ್ಟ್ರಧ್ವಜ ಹಾರಿಸಿದವ್ರು ಯಾರು?
ಕಲಬುರಗಿ
ಪಾಕಿಸ್ತಾನ ಧ್ವಜ ಹಾರಿಸಿದವರು ಸಿಂದಗಿಯಲ್ಲಿ ಯಾರು?
ಅಲ್ಲ, ಅರೆಸ್ಟ್ ಆದ್ಮೇಲೆ ಶಿಕ್ಷೆ ಆತ ಅಂತ
ಮತ್ ಇವ್ರು ಯಾರಾಗಿದ್ದಾರೆ? ಇವ್ರನ್ನ ಅರೆಸ್ಟ್ ಮಾಡ್ತೀವಿ. ಮತ್ ಇವ್ರನ್ನ ಅರೆಸ್ಟ್ ಮಾಡ್ಲೇಬೇಕಲ್ಲ, ಮಾಡ್ತೀವಿ, ಯಾಕೆ ಮಾಡಂಗಿಲ್ಲ?
ಸರ. ಅಲ್ಲ, ಈಗ ಅಲ್ಲಿ ಪ್ರತಿಭಟನೆ ಮಾಡ್ಬೇಕಾದ್ರ ಪಾಕಿಸ್ತಾನ ದೇಶ ಕೆಳಗಿದ್ದಾವ, ಮುಸ್ಲಿಂ ಮಹಿಳೆಯರು ಬಂದು ಅವ್ರನ್ನ ಹಾರಿಸ್ತಾರ. ಅವ್ರಿಗೆ ಅವ್ರಿಗೆ ಏನ್ ಸಂಬಂಧ ಅಂತ ಅವ್ರು ಯಾಕೆ ಹಾರಿಸ್ಬೇಕಾಗಿತ್ತು ಅಂತ.
ನೋಡಿ, ಯಾರೇ ಮಾಡಿದ್ರು ತಪ್ಪು ತಪ್ಪೇ.
ಯಾರನ್ನ ಅರೆಸ್ಟ್ ಮಾಡಿದ್ರಿ ಅವ್ರನ್ನ?
ಸಿಂದಗಿ ರಾಜ ಸಿಂದಗಿ ಒಳಗ್ ಪಾಕಿಸ್ತಾನ ಧ್ವಜ ಹಾರಿಸಿದವ್ರು ಯಾರು?
ಅದು ಮುಗೀತು ಸರ್, ಅವ್ರ ಶಿಕ್ಷೆ ಆಗೈತಿ, ಐದು ಹಾರಿಸಿದ್ರು,
ಅದ್ಯಾಕ್ ಮುಗಿತೈತ್ರಿ? ಅದು ನಡೀತಾನೆ ಇದೆ, ಅದ್
ಇವ್ರನ್ನೂ ಆಗ್ಬೇಕಲ್ರಿ.
ಇವ್ರಿಗೆ ಆಗ್ಬೇಕಲ್ಲ ಸರ್.
ನಡೀತಾನೆ ಇದೆ. ಅಂತದ್ ನೀ ರಾಷ್ಟ್ರದ್ರೋಹಿಗಳು ಯಾರ್ಯಾರು ಮಾಡ್ತಾರಲ್ಲ ಅವ್ರಿಗೆಲ್ಲ ಪನಿಷ್ಮೆಂಟ್ ಆಗ್ಬೇಕು.
ಅಲ್ಲ ಸರ್, ಒಂದ್ ಕಲ್ಲಂಗಡಿ ಒಂದ್ ನಾಲ್ಕು ಒಂದ್ ಒಂದ್ ಹತ್ತು ಕಲ್ಲಂಗಡಿ ಕಿತ್ತಾಡಿದಕ್ಕೆ ಅಷ್ಟು ಬಾಯ್ ಮಾಡಿದ್ರು. ಈ ಅವ್ರು ಟಿಕೆಟ್ ತಗೊಂಡು ಹೋಗ್ತಾರ, ಅವ್ರು ತಗೊಂಡು ಅದ್ರ ಬಗ್ಗೆ ತಪ್ಪನ್ನಾಗಿಲ್ಲ.
ತಪ್ಪು, ತಪ್ಪು, ನಾನ್ ಹೇಳ್ತಾ ಇದ್ದೀನಿ ತಪ್ಪು. ಯಾವುದೇ ಧರ್ಮ ಇನ್ನೊಂದು ಧರ್ಮದ ಬಗ್ಗೆ ಅವಹೇಳನ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಮನಸ್ಸಿಗೆ ನೋವು ಮಾಡ್ತಕ್ಕಂಥ ಕೆಲಸ ಯಾವುದೇ ಧರ್ಮ ಇರಲಿ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಮಾನ ದೃಷ್ಟಿಯಿಂದ ಕಾಣ್ತಕ್ಕಂಥದ್ದಿದೆ. ಹಿಂದೂಗಳದ್ದು ಅಷ್ಟೇ ಇದೆ, ಮುಸ್ಲಿಮ್ಸ್ದು ಅಷ್ಟೇ ಇದೆ, ಮತ್ತೊಬ್ಬರದ್ದು ಕ್ರಿಶ್ಚಿಯನ್ಸು ಅಷ್ಟೇ ಇದೆ. ಮತ್ತೊಂದು ಯಾವುದೇ ಧರ್ಮೀಯರನ್ನು ನೋಡ್ತಕ್ಕಂಥ ಕೆಲಸ ಮಾಡಬಾರ್ದು. ಅಂಥವ್ರನ್ನ ನಾವು ಸಹಿಸ್ಕೊಳ್ಳಂಗಿಲ್ಲ, ಈ ಸರ್ಕಾರ ಸಹಿಸ್ಕೊಳ್ಳಂಗಿಲ್ಲ.